أتذكر يوما كنت تعانق دمعة الفكر، تناجي الله في صبر وترجو رحمة.
ವರಹಮತುಲ್ಲಾಹಿ ವಬರಕಾತುಹು. ಪ್ರವಾದಿಯ ಹಾದಿ 19ನೇ ದಿನ. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹಬಿ ಅಜ್ಮഈನ್. ಮನುಷ್ಯ ಬದುಕಿನಲ್ಲಿ ಇರಬೇಕಾದ ಶಿಷ್ಟಾಚಾರಗಳ ಬಗ್ಗೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಅನುಯಾಯಿಗಳಿಗೆ ಪರಿಣಾಮಕಾರಿಯಾಗಿ ಬೋಧಿಸಿದ್ದಾರೆ. ಒಬ್ಬನ ಗ್ರೂಮಿಂಗ್ ಹೇಗಿರಬೇಕು, ಆತ ಜನರ ಮಧ್ಯೆ ಬರುವಾಗ ವಸ್ತ್ರ, ಕೂದಲು, ಗಡ್ಡ, ವರ್ತನೆ, ನಗು, ಮಾತು, ಕೃತಿ ಎಲ್ಲದರ ಬಗ್ಗೆ ಕೂಡ ಸೂಕ್ಷ್ಮವಾದ ನಿರ್ದೇಶನಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀಡಿದ್ದಾರೆ. ಒಂದು ಉದಾಹರಣೆಯನ್ನು ಗಮನಿಸೋಣ. ಅತಾ ಉಬ್ನ್ ಯಸಾರ್ ಎನ್ನುವ ಸ್ವಹಾಬಿಯಿಂದ ಉಲ್ಲೇಖಗೊಂಡ ಹದೀಸ್, ಪ್ರವಾದಿ ವಚನ. ಅದರಲ್ಲಿ ಅವರು ಹೇಳ್ತಾರೆ, ಕಾನ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಫಿಲ್ ಮಸ್ಜಿದ್ ಫದಖಲ ರಜುಲುನ್ ಸಾಯಿರು ರಅಸಿ ವಲ್ ಲಿಹ್ಯ ಫಅಶಾರ ಇಲೈಹಿ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಿಯದಿಹಿ ಕಅನ್ನಹು ಯಅಮುರು ಬಿಇಸ್ಲಾಹಿ ಶಅರಿಹಿ ವಲಿಹ್ಯತಿಹಿ ಫಫಅಲ ಸುಮ್ಮ ರಜಅ ಫಖಾಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲೈಸ ಹಾದಾ ಖೈರನ್ ಮಿನ್ ಅನ್ ಯಅತಿಯ ಅಹದುಕುಂ ವಹುವ ಸಾಯಿರು ರಅಸ್ ಕಅನ್ನಹು ಶೈತಾನ್. ಇಮಾಮ್ ಮಾಲಿಕ್ ಉಲ್ಲೇಖಿಸಿದ ವರದಿ ಮಾಡಿದ ಈ ದೀರ್ಘವಾದ ಹದೀಸ್ನಲ್ಲಿ ಅತಾ ಉಬ್ನ್ ಯಸಾರ್ ಒಂದು ಅನುಭವವನ್ನು ಹೇಳ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಸೀದಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಒಬ್ಬರು ಪುರುಷ, ಒಬ್ಬ ವ್ಯಕ್ತಿ ಅಲ್ಲಿಗೆ ಆಗಮಿಸಿದರು. ಅವರ ಗಡ್ಡ ಮತ್ತು ತಲೆಯ ಕೂದಲುಗಳು ಹಾರಾಡ್ತಾ ಇತ್ತು. ಅದನ್ನು ಸರಿಯಾಗಿ ಬಾಚಣಿಗೆಯಿಂದ ಸರಿಪಡಿಸಿ ಒಪ್ಪವಾಗಿಟ್ಟುಕೊಂಡು ಅವರದನ್ನು ಗೌರವದಿಂದ ಅಥವಾ ಅದನ್ನು ಉತ್ತಮ ರೀತಿಯಲ್ಲಿ ಇಟ್ಟುಕೊಂಡಿರಲಿಲ್ಲ. ಆ ಕೂದಲು ಮತ್ತು ಗಡ್ಡವನ್ನು ಅದು ಒಂಥರ ಹಾರಾಡ್ತಾ ಇತ್ತು. ಆ ಕೂದಲು ಮತ್ತು ಗಡ್ಡ ಒಂದು ರೀತಿಯ ವಿಲಕ್ಷಣವಾಗಿ ಅದು ಕಾಣ್ತಾ ಇತ್ತು. ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಹಿಡಿಸಲಿಲ್ಲ. ತಕ್ಷಣ ಆ ವ್ಯಕ್ತಿಯನ್ನು ನೋಡಿದ ಪ್ರವಾದಿಗಳು ಆ ಗಡ್ಡ ಮತ್ತು ತಲೆಯನ್ನು ಸರಿಪಡಿಸಿಕೊಂಡು ಬಾ ಅಂತ ಹೇಳಿದರು. ಆ ವ್ಯಕ್ತಿ ತಕ್ಷಣ ಅಲ್ಲಿಂದ ನಿರ್ಗಮಿಸಿ ತನ್ನ ಗಡ್ಡ ಮತ್ತು ತಲೆಯ ಕೂದಲುಗಳನ್ನು ಸರಿಪಡಿಸಿ ಕಟ್ ಮಾಡಿ ಉತ್ತಮ ರೀತಿಯಲ್ಲಿ ಒಪ್ಪವಾಗಿಟ್ಟುಕೊಂಡು ಮತ್ತೆ ಮರಳಿ ಬಂದರು. ಆಗ ಅವರನ್ನು ತೋರಿಸಿ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳಿದರು, ಅಲೈಸ ಹಾದಾ ಖೈರನ್ ಮಿನ್ ಅನ್ ಯಅತಿ ಅಹದುಕುಂ ವಹುವ ಸಾಯಿರು ರಅಸಿ ಕಅನ್ನಹು ಶೈತಾನುನ್. ನೀವು ಗಮನಿಸಿ, ಪ್ರವಾದಿಗಳು ಸ್ವಹಾಬಿಗಳೊಂದಿಗೆ ಹೇಳಿದರು, ಅನುಚರರೊಂದಿಗೆ ಹೇಳಿದರು. ಈಗ ನೋಡಿ, ನೀವು ಈ ರೀತಿ ಕೂದಲು ಮತ್ತು ತಲೆಯ ಕೂದಲುಗಳನ್ನು ಸರಿಯಾಗಿಟ್ಟುಕೊಂಡು ಬರುವುದು ಖೈರೋ, ಉತ್ತಮವೋ, ಅಥವಾ ಅದೆಲ್ಲ ಹಾರಾಡಲಿಕ್ಕೆ ಬಿಟ್ಟುಕೊಂಡು ಬೇಕಾಬಿಟ್ಟಿಯಾಗಿ ಅದನ್ನು ತೇಲಿ ಬಿಟ್ಟುಕೊಂಡು ಒಂಥರ ಶೈತಾನ ರೂಪದಲ್ಲಿ, ಪಿಶಾಚಿನ ರೂಪದಲ್ಲಿ ಬರುವುದು ಮುಖ್ಯವೋ, ನೀವೇ ಹೇಳಿ ಅಂತ ಹೇಳಿ ಆ ಮನುಷ್ಯನ ಮೊದಲ ಅವಸ್ಥೆಯನ್ನು ಟೀಕಿಸಿ ಅದನ್ನು ಅತ್ಯಂತ ಸುಂದರವಾದ ರೀತಿಯಲ್ಲಿ ಆ ಮನುಷ್ಯನಿಗೆ ಆ ಮನಸ್ಸಿಗೆ ಒಪ್ಪುವ ರೀತಿಯಲ್ಲಿ ಅದನ್ನು ತಿಳಿಸಿ ಅದನ್ನು ಆ ಮನುಷ್ಯ, ಆ ಸ್ವಹಾಬಿ ಪಾಲಿಸಿ ಬಂದಾಗ, ಅದನ್ನು ಅನುಸರಿಸಿದಾಗ ಅವರನ್ನು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಭಿನಂದನೆ ಮಾಡಿದರೆ ಕಾಣ್ತೇವೆ. ಮನುಷ್ಯರ ಮುಂದೆ ಹೋಗಲಿಕ್ಕೆ ತುಂಬ ನಿಬಂಧನೆಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಜನರ ಮುಂದೆ ಹೋಗುವಾಗ ನೀವು ಪಾಲಿಸಬೇಕಾದ ಶಿಷ್ಟಾಚಾರಗಳಿದೆ. ನೀವು ಸ್ನಾನ ಮಾಡಬೇಕು. ಜನರ ಮಧ್ಯೆ ಹೋಗುವ ಎಲ್ಲ ಸಂದರ್ಭಗಳಲ್ಲೂ ಕೂಡ ಸ್ನಾನ ಮಾಡುವುದನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಐಚ್ಛಿಕಗೊಳಿಸಿದ್ದಾರೆ. ಶುಕ್ರವಾರ ಜುಮಾ ದಿವಸ ಸ್ನಾನ ಮಾಡಬೇಕು. ಜನರು ಸೇರುವ ಕಡೆಗೆ ಹೋಗ್ತಾನೆ. ಈದಿನ ದಿವಸಗಳಲ್ಲಿ ವಿಶೇಷವಾಗಿ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಜನರಲ್ಲಿರುವ ಕಡೆಗಳಲ್ಲಿ ಆತನ ಬೆವರಿನ ಗಂಧ, ಅಸಹ್ಯವಾದಂತಹ ರೀತಿಯಲ್ಲಿ ಜನರು ಅವನನ್ನು ಎದುರಿಸಬೇಕಾದಂತಹ ಪರಿಸ್ಥಿತಿ ಬರುವುದಿಲ್ಲ. ಸುಗಂಧ ದ್ರವ್ಯಗಳನ್ನು ಉಪಯೋಗಿಸಬೇಕು, ಪರ್ಫ್ಯೂಮ್ಸ್ ಉಪಯೋಗಿಸಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಪರ್ಫ್ಯೂಮ್ಸ್ ತುಂಬ ಇಷ್ಟವಾಗಿತ್ತು. ಅದನ್ನು ಅವರು ಹಚ್ಚುತ್ತಾ ಸುಗಂಧಭರಿತವಾದಂತಹ ರೀತಿಯಲ್ಲಿ ನಡೆದಾಡ್ತಾ ಇದ್ದರು. ಜನರ ಬಳಿ ಹೋಗುವಾಗ ಅವರಿಗೆಲ್ಲ ಪ್ರವಾದಿಗಳ ದೇಹವೇ ಮೂಲತಃ ಸುಗಂಧ, ಅದರ ಜೊತೆಯಲ್ಲಿ ಅವರು ಸುಗಂಧವನ್ನು ಕೂಡ ಬಳಸಿ ಡಬಲ್ ಸುಗಂಧವನ್ನು ಪರ್ಫ್ಯೂಮ್ಸ್ಗಳ ರೂಪದಲ್ಲಿ ಜನರಿಗೆ ಹಿತವಾದ ಅನುಭವ ಕೊಡುವ ರೀತಿಯಲ್ಲಿ ಅವರು ಜನರ ಮುಂದೆ ಬರ್ತಾ ಇದ್ರು. ತನ್ನ ಗಡ್ಡ ಮತ್ತು ಕೂದಲುಗಳನ್ನು ಸರಿಯಾಗಿ ಬಾಚಿ ಉತ್ತಮ ರೀತಿಯಲ್ಲಿ ಇಟ್ಕೊಳ್ತಾ ಇದ್ರು. ಪ್ರವಾದಿಗಳ ಕೈಯಲ್ಲಿ ಯಾವತ್ತೂ ಕೂಡ ಒಂದು ಸಣ್ಣ ಕನ್ನಡಿ, ಮಿರರ್ ಮತ್ತು ಒಂದು ಬಾಚಣಿಗೆ ಕೋಂಬ್ ಇತ್ತು ಅಂತ ಹದೀಸ್ಗಳಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಈ ಕನ್ನಡಿಯಿಂದ ಮುಖವನ್ನು ನೋಡುತ್ತಾ ಗಡ್ಡ ಮತ್ತು ತಲೆಯ ಕೂದಲುಗಳನ್ನು ಸರಿಪಡಿಸುತ್ತಾ ಅದನ್ನು ಬಾಚಣಿಗೆಯಿಂದ ಸರಿಯಾಗಿ ಒಪ್ಪುವಾಗಿಟ್ಟುಕೊಂಡು ತನ್ನ ಅನುಯಾಯಿಗಳ ಮುಂದೆ ಹೋಗುವಾಗ ಕೂಡ ಉತ್ತಮ ರೀತಿಯ ಒಂದು ಸ್ವಭಾವ ಗುಣಗಳಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೋಗ್ತಾ ಇದ್ರು. ಯಾವತ್ತೂ ಕೂಡ ಡ್ರೆಸ್ನ ವಿಷಯದಲ್ಲಿ, ಅಂದರೆ ದಿರಿಸು ವಸ್ತ್ರದ ವಿಷಯದಲ್ಲಿ ಕೂದಲು ಗಡ್ಡ ಅಸಹ್ಯವಾಗಿಟ್ಟುಕೊಂಡು ಒಂಥರ ಬೇಕಾಬಿಟ್ಟಿಯಾಗಿಟ್ಟುಕೊಂಡು ಆ ರೀತಿ ಯಾವತ್ತೂ ಕೂಡ ಜನರನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಮೀಪಿಸಲಿಲ್ಲ ಅಂತ ಮಾತ್ರವಲ್ಲ, ಆ ರೀತಿ ಮಾಡಬಾರದು ಎನ್ನುವ ಸಂದೇಶವನ್ನು ಅನುಯಾಯಿಗಳಿಗೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀಡಿದರು. ನಮಗೆಲ್ಲರಿಗೂ ಸ್ವೀಕರಿಸಲು ಉತ್ತಮವಾದಂತಹ ಒಂದು ಸಂದೇಶ ಇದಾಗಿದೆ. ಅಲ್ಲಾಹುನ ಅನುಗ್ರಹ ಉಂಟಾಗಲಿ. ವಸಲ್ಲಲ್ಲಾಹು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹ್ಬಿಹಿ ಅಜ್ಮഈನ್ ವಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.